ಕ್ಯಾವಿ ಭಗವತ ಮಾಯವಣ ಕ್ಯಾವಿ ಭಗವತ ಮಾಯಿಯಲ ಮಾಡ ಮಾಟ, ಮಾಯಿಯಲ ಮಾಡ ಮೋಟ. ಆ ಏ ಹಾವಿನ ಬಾಯಾಗ ಕಪ್ಪಿ ಸಿಕ್ಕಾಗಿ ಮೋರ್ಕರ್ ಚಲ್ಲಾಟ. ಏ ಹಾವಿನ ಬಾಯಾಗ ಕಪ್ಪಿ ಸಿಕ್ಕಾಗಿ ಮೋರ್ಕರ್ ಚಲ್ಲಾಟ. 1000 ಕೋಟಿ ಕುಡಿದ್ರ ಮಾಯಿ ಹಾಟ, 1000 ಕೋಟಿ ಕುಡಿದ್ರ ಮಾಯಿ ಹಾಟ. ಜೀವರಾಶಿಗಳಿಗೆ ಹಿಡ್ದಾಳ ಜುಟ್ಟ, ಜೀವರಾಶಿಗಳಿಗೆ ಹಿಡ್ದಾಳ ಜುಟ್ಟ. ಆ ಏ ಕವಿ ಜಾಗ ಅಂದವಾಡಿ ದೇವಿ ಭವಾನಿಗೆ ಕಾಶಿ ಮಂದರು ಶ್ರೇಷ್ಠ. ಅದಕ್ಕೆ ಏನ್ ಕೇಳ್ತಾರ?
ಹೇಳ್ತಾರಿ.
1000 ಕೋಟಿ ಕುಡಿದ್ರು ಮಾಯಿ ಹಾಟತ್ತ.
ಹೌದು, 1000 ಕೋಟಿ.
ಒಂದಲ್ಲ ಎರಡಲ್ಲ,
ಹೌದು, 1000 ಕೋಟಿ ಮಾಯಿ ಹಾಟ್ ಕುಡ್ದರು.
ಮಾಯಿ ಹಾಟ ಕುಡ್ದಾರ.
ಹಾಟ್ ಕುಡ್ದ ದೊಡ್ಡ ಹಾಗೆ ನೀವ.
ಹಾಟ್ ಕುಡ್ದೆ ದೊಡ್ಡ ಅವಾಗ್ಯಾನ.
ಅವ ಏನತ್ತನ್ರಿ?
ಏನತಾನ?
ಬರೇ ಹೆಣ್ಮಗಳು ಬರೇ ಕೂಸಿನ ಕುಂಡಿ ತೊಳಿತಾಳ.
ಹಾ, ಹೆಣ್ಮಗಳು ಕುಂಡಿ ತೊಳಿತಾಳ.
ಹಾ ಹಾ.
ಮತ್ತ
ಆ ಕುಂಡಿ ತೊಳಿತಾಳ ಹೆಣ್ಮಗಳು?
ಹೆಣ್ಮಗಳು ಕುಂಡಿ ತೊಳಿತಾಳ.
ಅದೇ ಕೈಲಿ ತುತ್ತು ಮಾಡಿ ಉಣಿಸ್ತಾಳ ಇವನಿಗೆ.
ಅದೇ ಕೈಲಿ ಇವನಿಗೆ ತುತ್ತು ಮಾಡಿ ಉಣಿಸ್ತಾಳಲ್ಲ.
ಇವನು ತಿಂದಂಗಲ್ರಿ ಅದು.
ಇವನು ತಿಂದಂಗ.
ಹೌದು.
ಅದಕ್ಕ
ಹೌದು.
ತಮ್ಮ ಮೊದಲು ಇಚ್ಚಾರ ಮಾಡಿ ಮಾತಾಡ್ಬೇಕು.
ಹ್ಞೂ ರೀ, ಒಂದು ಯಾವ್ದಾದ್ರು ದೇವಸ್ಥಾನ ಪದ ಹೇಳ್ರಿ.
ಹಾ ಹಾ.
ಹೌದು.
ಏ ಕವಿಯ ಜಾಂದವಾಡಿ ದೇವಿ ಭವಾನಿ ಕಾಶಿ ಮಂದಾರ ಶ್ರೇಷ್ಠ. ಸತ್ಯವಂತರ ಕತಿ ಕೊಂತ ಕೇಳಾರಿ, ಸತ್ಯವಂತರ ಕತಿ ಕೊಂತ ಕೇಳಾರಿ. ಏ ನಿಂತ ಎಳವ್ಯಾದಂತ ಮಾತಾ, ಈ ಹಾಟಿನ ಮೇಲೆ ಇಡಬೇಕು ಮಮತಾ, ಕೊಡದಂಗ ಆಗವದು ಅಮೃತ. ಏ ನಿಂತ ಎಳವ್ಯಾದಂತ ಮಾತಾ, ಈ ಹಾಡಿನ ಮೇಲೆ ಇಡಬೇಕು ಮಮತಾ, ಕೊಡದಂಗ ಆಗವದು ಅಮೃತ. ಏ ಕೊಳ್ಳೂರು ಎಂಬೋ ಗ್ರಾಮದ ಒಳಗ ಏ ಕೊಡುವ ಶಂಬಾಷ ಸವಿತಿ ತಾಯ ಸರಾದೆ ತಾಯಿಯಾಗೆ. ಏ ಕೊಡುವ ಶಂಬಾಷ ಸವಿತಿ ತಾಯ ಸರಾದೆ ತಾ. ಏ ತಾಯಿ ತಂದಿಗೆ ಒಂದೇ ಮಗಳ, ಏ ಕಂಡ್ಯ ನಂತರ ಜಾತ್ಮತ ತಾಯಿ ತಂದಿಗೂ ಮೇದರ ಬಂದಿತ, ಹರ್ಷವಾಗಿ ತೊಟ್ಲ ಹಾಗೆ ತೋಗೋತ. ಏ ಕೊಡಗು ಶಂತ ಹೆಸರವಿಟ್ಟಾರು. ಏ ಮೈಯ ಬಣ್ಣ ಬಂಗಾರ ಹೊಳತ ಕೂಸ ಬೆಳೆ ಹೋತ. ಏ ಮೈಯ ಬಣ್ಣ ಬಂಗಾರ ಹೊಳತ ಕೂಸ ಬೆಳೆ ಹೋತ. ನಿಜವಾಗದಿದ್ರು ದೇವರಿಗೆ, ನಿಜವಾಗದಿದ್ರು ದೇವರಿಗೆ ಪೂಜೆಯಾಲಿ ನಿಮ್ಮದು ಸರಿಯಾಗಿ ಸಕ್ಕರೆ ಹಾಲ, ಸಕ್ಕರೆ ಹಾಲ ಪೂಜೆ ಮಾಡಿ ಹಾಲ ಹಾಕ್ತಿದ್ರು ಕಲ್ಲಿನ ಮ್ಯಾಲ. ಗಿಯ ಗಿಯ ಗಿಯ. ಪೂಜೆ ಮಾಡಿ ಹಾಲ ಹಾಕ್ತಿದ್ರು ಕಲ್ಲಿನ ಮ್ಯಾಲ. ಗಿಯ ಗಿಯ ಗಿಯ. ತೊಡಾಲ ಒಯ್ದು ದೇವರಿಗೆ, ತೊಡಾಲ ಒಯ್ದು ದೇವರಿಗೆ ತರ್ತಿದರ ತಿರುಗಿ ತನ್ನ ಮಣಿ ಅರ್ಧ ಬಟ್ಟಲ, ಅರ್ಧ ಬಟ್ಟಲ. ಮಗಳಿಗೆ ಗುರುತ ವಿಧಿ ಲಾಗಿ ಮಗಳಿಗೆ ಗುರುತ ವಿಧಿತಿ ಲಾಗಿ. ಒಂದ್ ದಿವಸ ತನ್ನ ಮಗಳಿಗೆ, ಒಂದ್ ದಿವಸ ತನ್ನ ಮಗಳಿಗೆ ಹೋಗುವೆ ಕಾಶಿ ಪೂಜಾದ ಯಾಳಿಗೆ ಒಯ್ಯಬೇಕು ಹಾಲ, ಒಯ್ಯಬೇಕು ಹಾಲ. ನಾ ಬರುವರಂತ ಪೂಜೆ ಮಾಡಂತ ಹೇಳನಾಲ. ಗಿಯ ಗಿಯ ಗಿಯ. ನಾ ಬರೋವರೆಗೆ ಪೂಜೆ ಮಾಡಂತ ಹೇಳನಾಲ. ಗಿಯ ಗಿಯ ಗಿಯ. ಏ ಮಗಳು ಅಂತಾಳು ತಂದೆ ಮಾತಿಗೆ, ಮಗಳು ಅಂತಾಳು ತಂದೆ ಮಾತಿಗೆ, ಮಗಳು ಅಂತಾಳ ತಂದೆ ಮಾತಿಗೆ. ಆ ದೇವರ ಗುಡಿ ನನಗೆಲ್ಲಪ್ಪ ಗುರ್ತ, ತಂದೆ ಕರ್ಕೊಂಡೊಯ್ದು ತೋರ್ಶಾನ ತುರ್ತ. ಅವ ಊರಿಗೆ ಹೋಗ ದಾರಿ ದೂರಿತ. ಹಾ ಏ ತಂದಿಗೆ ಹೋದ ಬಳಿಕ ಹೆಣ್ಮಗಳು ತಾನು. ಆ ಏ ತಂದಿಗೆ ಹೋದ ಬಳಕ ಹೆಣ್ಮಗಳು ತಾನು. ಏ ಮುಂಜಾಳದ್ದು ಝಳಕ ಮಾಡ್ಯಾಳಲ್ಲ, ಒಯ್ದು ತುಂಬಿ ಇಟ್ಟಳ ಬಟ್ಟಲ ಹಾಲ. ಕಲಿನಾಥನ ಪೂಜೆ ಹೊಂಟಾಳಲ್ಲ. ಏ ಆಮೇಲೆ ಗುಡಿಗೆ ಸ್ವಚ್ಛ ದೇವ್ರ ಮೈ ತೊಳೆದು
ಏನ್ ಮಾಡುದು?
ಏ ಮುಂದ ಒಯ್ದು ಇಟ್ಟಾಳಲ್ಲ ಬಟ್ಟಲ ಹಾಲ. ಏ ಮುಂದ ಒಯ್ದು ಇಟ್ಟಾಳಲ್ಲ ಬಟ್ಟಲ ಹಾಲ.
ಏ ಮುಂಡ ಬಟ್ಟಲಿಟ್ಟು ಅಂತಾಳು. ಆ ಏ ಕುಡಿಯೋ ಕಲಿನಾಥ ಸಾಕಾರಿ ಹಾಲ, ನಿನ್ನ ಮುಂದ ಇಟ್ಟಿನಿ ಬಟ್ಟಲೆ ಹಾಲ, ಅದು ಹೆಂಗ ಕುಡಿಯತದ್ರಿ ಬರ್ಕಲ್ಲ. ಏ ನನ್ನ ನಡಿ ದೇವ್ರ ಹಾಲ ಕುಡ್ದಿಲ್ಲ ಅಂತ ಏ ಮರಿಗೆ ಹೋಗಿ ನಿಂತಾಳಲ್ಲ ಗುಡಿ ಮಗ್ಗಲ. ಏ ಮರಿಗೆ ಹೋಗಿ ನಿಂತಾಳಲ್ಲ ಗುಡಿ ಮಗ್ಗಲ. ಏ ಅಲ್ಲಿ ಅರ್ಧ ತಾಸ ನಿಂತು ಬಂದಾಳ. ಆ ಏ ಹೆಂಗೆ ಇದ್ದು ಹಂಗೆ ಇಟ್ಟಂತ ಹಾಲ ಅಂತಾಳ, ಇನ್ನು ಯಾಕ ಕುಡದಿಲ್ಲ. ಸಣ್ಣಾಕಿ ಅಂದ ಶಬ್ದ ಹಾಕುವುದಲ್ಲ.
ಹಾಕುವುದಲ್ಲ.
ಕೊಡಗು ಶಂತಾಳ.
ಏನಂತಾಳವ?
4 ವರ್ಷನ ಹೆಣ್ಮಗಳು
ಹೌದ್.
ಕೊಡಗು ಏನಂತಾಳ?
ಏನಂತಾಳ?
ಆ ತಂದಿದ್ದವ ಕಾಶಿ ಯಾತ್ರಕ್ ಹೋಗಿರ್ತಾನ.
ಹಾ, ಹೋಯ್ದನು.
ಏನಂತ ಹೇಳ್ತಾನ?
ಅವ ಏನ್ ಹೇಳಿ ಹೋಗಿರ್ತಾನ ತಮ್ಮ?
ಏನ್ ಹೇಳಿದ್ನವ?
ನಾ ಕಾಶಿ ಯಾತ್ರಕ್ ಹೋಗಿ ಬರ್ತಾ ಮಗಳ ಕೊಡಗುಶಿ, ನಾ ಬರುವವರೆಗೆ ಕಲಿನಾಥಗ 2 ಹೊತ್ತ ಪೂಜೆ ಮಾಡ್ಬೇಕು, ಕಾಯಿ ಕರ್ಪೂರ ಒಯ್ಬೇಕು, ಹಾಲು ಒಯ್ಬೇಕು ಒಂದು ಬಟ್ಲಾಗ.
ಪೂಜೆ ಮಾಡುವ, ಹಾಲು ಒಯ್ಬೇಕು, ಹೌದು,
ಆ ಈ ತೊಡೆ ತೊಡೆ ಹಾಲು ಹಾಕಿ ಅರ್ಧ ಬಟ್ಲ ಹಾಲು ದೇವ್ರ ಮೇಲೆ ಹಾಕಬೇಕು, ಮತ್ತು ಉಳ್ದದ ಹಾಲು ಮನೆಗೆ ತರಬೇಕು ಅಂತ ತಂದಿದ್ದವ ಹೇಳ್ತಾನ.
ಸಕ್ಕರೆ, ಹೌದವಾ?
ಈಕೆ ಕೊಡಗುಶಿ ಏನ್ ಮಾಡ್ತಾಳ? ನಮ್ಮಪ್ಪ ಹಾಲ ಕುಡಿಸ್ತಿರ್ಬೇಕು ದೇವ್ರಿಗೆ.
ದೇವ್ರಿಗೆ ಕುಡಿಸ್ತಿರ್ಬೇಕು ದಿನ ಒಯ್ದು.
ದಿನ ಒಯ್ದು 2 ಹೊತ್ತ ಪೂಜೆ ಮಾಡ್ಲಕ್ ಹೋತಿದ್ದ ತಂದಿದ್ದವ,
ಹಾ
ಮತ್ತ ನಾನು ಅದರ ಕುಡಿಸ್ಬೇಕಂತ ಹೇಳಿ ತಂದಿ ಹೇಳೋಣ.
ಹಾ,
ಮನಿ ಮಾರ್ಸ ಎಲ್ಲ ಸ್ವಚ್ಛಗಿ ತೊಳೆದು ತಾನು ಜಳಕ ಮಾಡಿ ಆ ಗುಡಿಗೆ ಹೋಗಿ ಕಲ್ಲಿನಾಥನ ಗುಡಿ ಎಲ್ಲ ತೊಳೆದು ಕಾಯಿ ಕರ್ಪೂರ ಒಯ್ದು ದೇವ್ರಿಗೆ ತೊಳೆದು ಮುಂದೆ ಇಟ್ಟು ಪೂಜಾ ಮಾಡಿ ಹಾಲಿಡ್ತಾಳ.
ತೊಳೆದು, ಹೌದವಾ? ಹೌದು, ಒಯ್ದು ಹಾಲಿಟ್ಟಾಳೆ ಅದರ.
ಯಾವ್ದ್ರ ಹಾಲಿಡ್ತಾಳ? ಕಲ್ಲಿನಂತ ಕುಡಿಯಪ್ಪ ಹಾಲ.
ಅದು ಹೆಂಗ್ ಕುಡಿತಾರ್ರಿ ಬರೀ ಕಲ್ಲ?
ಹೌದು, ನಮ್ಮ ಅಪ್ಪ ಕುಡಿಸ್ತಾನಂತ ತೇದಾಳಕಿ.
ಹಾ,
ಅವರಪ್ಪ ಏನ್ ಮಾಡ್ತೀನಿ?
ಅವ್ರಪ್ಪ ಬರೇ ಒಂದ್ ಬಟ್ಲಾಗ ಹಾಲು ಹಾಕಿ
ಅರ್ಧ ಹಾಲ.
ಅರ್ಧ ಹಾಲು ಹಾಕವ, ಅರ್ಧ ಹಾಲು ತಿರುಗ್ತಾರ ಅವ.
ಹೌದು, ಇದೇ ತೋರ್ಸಾವ ಖಾಲಿ.
ಖಾಲಿ ನಿವ್ದೇ ತೋರ್ಸಾವ.
ಈಕೆ ಮಗಳೇನ್ ತಿಳಿದಾಳ್ರಿ?
ಮಗಳೇನ್ ತಿಳಿತಾಳ?
ನಮ್ಮಪ್ಪ ಹಾಲು ಕುಡಿಸ್ತಿರ್ಬೇಕು.
ನಮ್ಮ ಮುತ್ತೆ ಹಾಲು ಕುಡಿಸ್ತಿರ್ಬೇಕು, ನಮ್ಮ ಅಪ್ಪ ಹಾಲು ಕುಡಿಸ್ತಿರ್ಬೇಕು,
ಹೌದು, ಈಕಿನೂ ಹಾಲು ಕುಡಿಸ್ಬೇಕಂತೇಳಿ.
ನಾನು ಹಾಲು ಕುಡಿಸ್ಬೇಕಂತೇಳಿ ಮುಂದಿಟ್ಟಾಳ.
ಹೌದು.
ಹೌದು.
ಅವ ಕೊಡಗುಶಿ ಏನಂತಾಳ, ನಾ ಸಣ್ಣಕ್ಕಿದ್ದ
ಹೌದು, ನನಗೆ ನಾಚಿ.
ಕಲಿನಾತ ನಾಚಲಿಕತ್ತನ ಕಾಣಿಸ್ತದ, ನಾ ಮರಿ ಹೋಗಿ ನಿಂದಿರ್ಬೇಕಂತೇಳಿ
ಹೌದವಾ.
ಹೌದು, ಗುಡಿ ಮಗಳ.
ನಾಚ್ತೆಪ್ಪ, ಮರಿ ಹೋಗಿ ನಿಂದಿರ್ತೀನಿ ಕುಡಿ.
ಕುಡಿ ಕಲ್ಲಿನತ್ತ ನಾ ಮರಿ ಹೋಗಿ ನಿಂದಿರ್ತೀನಿ, ಮತ್ತ ನೀ ಮಾತ್ರ ಹಾಲು ಕುಡಿಬೇಕಂತ ಹೇಳಿ ಮರಿಗೆ ಹೋಗಿ ನಿಂದಿರ್ತಾಳ.
ಹೌದು.
ಹೌದು.
ಹೌದವಾ.
ಅಲ್ಲಿ ಅರ್ಧ ತಾಸು ನಿಂತು ಬರ್ತಾಳ, ಅವು ಇಟ್ಟಂತ ಹಾಲು ಹಂಗೆ ಇರ್ತಾವ.
ಹೌದು.
ಏನಂತಾಳ್ರಿ ತಾಯಿ ಅದಕ್ಕೆ?
ಅವಾಗ ಕೊಡಗುಶಿ ತಾಯಿ ಅದಕ್ಕಂತಾಳ,
ನಾಯಿನ ಸಾಕಿ ತಂದಿಲ್ಲ.
ಏ ಕಲಿನತ್ತ, ನಾಯನ ಸಾಕಿ ತಂದಿಲ್ಲ, ಕೊಲ್ಲುವುದಿಲ್ಲ, ಹಾಲು ಕುಡಿಯಪ್ಪ ನನ್ನಪ್ಪ ಹಡದಪ್ಪ ಅಂತಾಳ.
ಹೌದು.
ಹ್ಯಾಂಗ್ ಕುಡಿತೇವ್ರಿ ಬರೀ ಕಲ್ಲ?
ಅವಾಗ ಅದು ಹ್ಯಾಂಗ ಕುಡಿತದ ಬರೇ ಕಲ್ಲು?
ಹೌದು, ಭಕ್ತಿಲಿಂತ.
ಹೌದು, ಕಲ್ಲಿಗೆ ಒಯ್ದು ನೆನೆದೇ ಹಿಡಿಯೋರು ಕಲ್ಲು.
ನೆವದಿಗೆ ನೆವದಿ ಹಿಡ್ಯವ್ರು.
ಹೌದು.
ಭಕ್ತಿ ಬೇಕ್ರಿ,
ಹೌದು.
ಭಕ್ತಿ ಬೇಕು ದೇವ್ರಿಗೆ ಉಣಿಸ್ಬೇಕಾದ್ರ.
ದೇವ್ರಿಗೆ ಉಣಿಸ್ಬೇಕಾದ್ರ ಮೊದಲ ಭಕ್ತಿನೇ ಕಾರಣ.
ಹೌದು.
ನೋಡ್ರಿ, ದೇವ್ರ ತೆಂಗಿನಕಾಯಿ ಬೇಡಂಗಿಲ್ಲ,
ಬೇಡಂಗಿಲ್ಲ.
ಆ ಹೋಳಿಗೆ ಬೇಡಂಗಿಲ್ಲ, ಹುಗ್ಗಿ ಬೇಡಂಗಿಲ್ಲ, ಕುರಿ ಬೇಡಂಗಿಲ್ಲ.
ಮತ್ ಕುರಿ ಬಿ ಬೇಡಂಗಿಲ್ಲ. ದೇವ್ರ ಹೆಸರಿ ಮೇಲೆ ಇವನೇ ಜಡಿತಾನ್ರಿ.
ದೇವ್ರಿಗಂತಾರ ಕೊಯ್ತಾರ, ಇವರೇ ಜಡಿತಾರ.
ಹೌದು. ಏ ಭಾರಿ ಮಾಡಿದ್ದು ಅಡಿಗೆ ಭಾರಿ ಮಾಡಿದಂತಾರ ಹಂಗೆ.
ಆಗಳ ಪಿಟೇಲಿ ಮಾಸ್ತರ್ ಹೇಳ್ ನೋಡ್ರಿ.
ಏನ್ ಹೇಳ್ದ್ರಿ ಪಟೇಲ್ ಮಾಸ್ತರ?
ಹಾ, ಆಗಳ ಪಿಟೇಲಿ ಮಾಸ್ತರ್ ಪಂಚರಿಗೆ ಏನ್ ಹೇಳ್ದ
ಹೌದು.
ಏನ್ ಹೇಳ್ದನ್ರಿ?
ನೋಡ್ರಿ, ಆ ಹೆಣ್ಮಗಳೊಬ್ಬ ಕುಣಂಗಿಲ್ಲ,
ಹಾ ಹೌದು.
ಹೌದು.
ನಮಗ 5 ಮಂದಿಗೆ ಮಾತ್ರ ಮಾಡಸ್ರಿ ನಾವು.
ಹಾ ಹೌದು, ಮಟನ್.
ಹಾ, ಯಾರಿಗೆ?
ಹಾ ಹೌದು, ಪಂಚರಿಗೆ.
ಪಂಚರಿಗೆ. ಹಾ, ಹಂಗ ನಿಮ್ಮ ಭಕ್ತಿ ಇಂಥದ್ದು.
ಇವ್ರ ಭಕ್ತಿ ಭಾರಿ ರೀ ಇವ್ರದು.
ಅವ್ರ ಏನಂದ್ರ ಪಂಚರು, ಅಂಥದ್ದೇನೋ ತರಲ್ಲ ತಮ್ಮ, 2 ಲೀಟರ್ ಹಾಲು ತರ್ತ, ಮೊಸರು ತರ್ತ ಪಾಕಿಟ, ಅದು ಉಣಾಕತ್ತರಿ ಅಂತ ಹೇಳಿದ್ರು ಅವ್ರು.
ಹಾ, ಯಾರ ಮೊಸರ? ಹಾ ಹೌದು. ಮತ್ತ ಇವ್ರ ಭಕ್ತಿ ಹೆಂಗದ್ರಿ?
ಈ ಪಿಟೇಲ್ ಮಾಸ್ತರ್ನ ಭಕ್ತಿ ಹಂಗ, ಆ ಹಾಲ ಮತ್ತ ಮೊಸರು ತರಬೇಡ್ರಿ ಅಂದ್ರು ಅವ್ರು.
ದೇವ್ರಿಗೆ ಹೋತಾನ್ರಿ ಕಾಲು ಬೀಳಾಕ.
ಕಾಲು ಬೀಳಕ ದೇವ್ರಿಗೆ ಹೋತಾನ,
ಅವು ಕಾಲನ ಹಾಕೋತಾರ್ರಿ ಕಾಲಾಗ.
ಹಾ, ಕಾಲಾಗ ಹಾಕೋತಾನ,
1000 1500 500 ರೂಪಾಯಿ ತಗೋತಾನ.
ತೋತಾನ,
ತೊಗೊಂಡ್ ಕಾಲ ಹಾಕತ್ತಾರಲ್ರಿ.
ಹಾಕೋತಾನ.
ಅವ ಏನ್ ಮಾಡ್ತಾನ್ರಿ? ಹೆಂಗ್ ಬಿಡ್ತಾನ ಚಪ್ಪಲ?
ಹೆಂಗ್ ಬಿಡ್ತಾನಪ್ಪ?
ಆ ಮೂಲೆ ಒಂದ್ ಈ ಮೂಲೆ ಡಬ್ ಹಾಕ್ತಾನ, ಯಾರು ಹೋಯ್ಬೇಡ್ದತ್ತೇಳಿ.
ಡಬ್ ಹಾಕ್ತಾನ. ಯಾರು ಹೇಳಿ ಗುಡ್ಯಾಗ ಹೋಗಿ ಹಣೆ ಹಚ್ಚಿ ಕಾಲು ಬೀಳೋ ಹೊತ್ನಾಗ ಅವ್ನ ಚಿತ್ತೆಲ್ಲಿ ಹೋತದ?
ಮತ್ ಒಳಗ್ ಗುಡಿಯಾಗ ಹೋತಾನ. ಕೈ ಮುಗಿದ್ ಕಣ್ಣು ಮುಚ್ಚಿ ಕಾಲು ಬೀಳ ಟೈಮಿಗೆ ಇವನ್ ಧ್ಯಾನ ಎಲ್ಲ ಹೋಗ್ತದ.
ಹಾ, ಎಲ್ಲಿ ಹೋತದ? ಎಲ್ಲಿ ಹೋತದ?
ಏ ನನ್ ಚಪ್ಪಲ್ ಯಾರು ಹೋಯ್ತಾರ ಅಂತೇಳಿ.
ಅಂತ ಇವ್ರ ಭಕ್ತಿ.
ಅಂತ ಭಕ್ತಿ ಚಪ್ಪಲ್ ಅವ ಇವಂದು.
ಹಾ, ನಮ್ಮ ಮೌನ್ ಅಂತದಲ್ಲ.
ಈ ಪಿಟೀಲ್ ಮಾಸ್ತರ್ ಹಂಗೇನ್ರಿ ಇವ?
ಹಂಗೆ ನಾನು
ಎಲ್ರಿ ಆಡಿಕೆವ ದೇವ್ರ ಗುಡಿಯಾಗ ಚಪ್ಪಲ್ ಒಯ್ತಾನ್ರಿ ಇವ.
ದೇವ್ರ ಗುಡಿಯಾಗ ಹೋಯ್ತಾರ ಅಂತ ಪಿಟೇಲಿ ಮಾಸ್ತರ.
ಮಂದಿ ಯಾರು ಒಯ್ತಾರ ಅಂತೇಳಿ ಅಂತವ್ರಿ ಇವ. ಏ, ನಿಮ್ಮ ಚಪ್ಪಲ್ ಮೇಲೆ ಭಕ್ತಿ ಇಡ್ಬೇಡ್ರಿ, ನಿಮ್ಮ ದೇವ್ರ ಮೇಲೆ ಇಡ್ರಿ.
ದೇವ್ರ ಮೇಲೆ ಇಡ್ರಿ, ನಿಮಗ ದೇವ್ರ ಒಲಿತದ.
ಹೌದ್. ಇಂಥವ್ರು ಏನು ಉಳಿತಾನ್ರಿ? ಹೊಲಿ.
ನೀ ಖಾಸ ಒಂದು ಕಲ್ಲಿಟ್ಟು ಕಲ್ಲಿಗೆ ಪೂಜೆ ಮಾಡು.
ಹೌದ್
ಎಲ್ಲಿ ಭೂಮಿ ಮೇಲೆ ಒಂದು ಅಡವೆನ ಕಲ್ಲು ತೊಂಬ, ಕಲ್ಲು ತಂದು ಭೂಮಿ ಮೇಲೆ ಅದು ಸ್ವಚ್ಛಾಗಿ ಕಲ್ಲು ತೆಗೆದು ಅದಕ್ಕೆ ಬಂಡ್ರ ಕುಂಕುಮ ಹಚ್ಚಿ ಕಾಲು ಬೀಳನಿ.
ಹೌದ್
ಅಂತ ಕಲ್ಲು ಸುದಕ್ಕೂ ಒಲಿತದ ನಿಮಗ.
ಹೌದ್.
ನಿಮ್ಮ ಭಕ್ತಿಗಾಗಿ ದೇವ್ರು ಒಲಿಯಂಗಿಲ್ಲ. ಏ ಮಾಸ್ತರ, ಬರೇ ಉಳ್ಳಾಕ್ ಹುಟ್ಟಿರಿ ನೀವು.
ಇವ ಹಂಗ ಇವ 2 ರೂಪಾಯಿ ಅಗರಬತ್ತಿ ಒಯ್ದು ಗೈಬಿ ಸಾಬಾಗ 10 ಲಕ್ಷ ಕೊಡಂದ್ರೆ ಕೊಡ್ತಾನೆ ಏನ್ರಿ 2 ರೂಪಾಯಿ?
ಎಲ್ಲಿ ಕೊಡ್ತಾನ ಮತ್ತಮ್ಮ?
ಇವ್ರ ಭಕ್ತಿ ಹೆಂಗ್ರಿ?
ಹಾ,
ಅದು ಅಗರಬತ್ತಿ 2 ರೂಪಾಯಿ 2 ಒಯ್ಯದ್ರಿ.
2 ರೂಪಾಯಿಗೆ ಎರಡು.
ಹಾ, 20 ಲಕ್ಷ ಬೇಡದು ಇವ್ರು.
20 ಲಕ್ಷ ಬೇಡದ್ರ ಕೊಡ್ತಾನೆ ಹಣ ಎಲ್ಲೇನೆ?
ಎಲ್ಲಿ ಕೊಡ್ತಾನ್ರಿ ಇವ್ರ ಭಕ್ತಿ ಇದು?
ಇಂಥದೇವ್ರ ಭಕ್ತಿ.
ಹಾ, ಹೋಲ್ರಿ.
ಏ ಅಲ್ಲಿ ಅರ್ಧ ತಾಸ ನಿಂತ ಬಂದಾಳ. ಏ ಹಂಗೆ ಇದ್ದು ಹಂಗೆ ಎಟ್ಟಂತಾನ ಆ ತಾಳ ಇನ್ನು ಯಾಕ ಕೊಡೋದಿಲ್ಲ? ಸಣ್ಣಕಿ ಅಂದ ಶಬ್ದ ಹಾಕೋದಲ್ಲ. ಏ ನಮ್ಮ ತಂದೆ ತಂದ್ರಲ್ಲ ಹೆಂಗ ಕುಡಿತೀದೀಯ? ಏ ನಾ ಏನ ಸಾಕಿ ತಂದಿಲ್ಲ ಕೊಲ್ಲುವುದಿಲ್ಲ. ಏ ನಾ ಏನ ಸಾಕಿ ತಂದಿಲ್ಲ ಕೊಲ್ಲುವುದಿಲ್ಲ. ಕಲ ದೇವರಾಗಿ ಕೂತ ಗಪ್ಪ, ಕಲ ದೇವರಾಗಿ ಕೂತ ಗಪ್ಪ, ಮಾತಾಡಲಿಲ್ಲ ಸ್ವಲ್ಪ ತಾಪ ಐತ್ರಿ ಖುಷಿ. ಹೊಟ್ಟೆ ಹಸವೆ, ಹೊಟ್ಟೆ ಹಸವೆಗೆ ಆಹಾ ಹೊತ್ತ ಬತ್ರಿ ಆರ ತಾಸೆಗೆ ಆಗಿ ಹೊತ್ತ ಬತ್ರಿ ಆರ ತಾಸೆಗೆ ಆಗಿ. ಯಾಕ ಕಲ್ಲಪ್ಪ ತೋರ್ಸಬೇಡ ರೂಪ ನನ್ನಂತ ಹೇಸಿಗೆ, ನನ್ನಂತ ಹೇಸಿಗೆ. ಆಹಾ ಹಾಲ ಕುಡುದು ಕುಡಬ ಖುಷಿಯಾಗಿ ಆಗಿ ಆಗಿ.
ಹಾಲ ಕುಡಿದು ಕೊಡಪ್ಪ ಖುಷಿಯಾಗಿ ಆಗಿ ಆಗಿ. ಯಾಕ ಕಲ್ಲಪ್ಪ ಎನ್ನ ಮೇಲೆ ಕೋಪ ಅಂದಾಳ ಮನಸ್ಸಿಗೆ, ಅಂದಾಳ ಮನಸ್ಸಿಗೆ. ಆಹಾ, ಬಾ ದುಃಖ ಬಂತ್ರಿ ಖುಷಿಗೆ ಗಿಯ ಗಿಯ. ಬಾ ದುಃಖ ಬೈತ್ರಿ ಖುಷಿಗೆ ಗಿಯ ಗಿಯ. ಏ ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ, ಕಲ್ಲ ಮ್ಯಾಲ ಹಾಯ್ದ ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ, ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ ತನ್ನ ಮನದಾಗ ಮಾಡಿದಾಳ ಪಚಿತ. ಈ ದೇವರ ಕೇಳುವುದು ನನ್ನ ಮಾತ, ನಾಳಪ್ಪ ಬಂದು ಬೈತಾನಂತ. ಏ ಕೊಳ್ಳೂರ ಎಂಬ
ಗಿಯ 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 ಗಿಯ.
ಏ ಸಿಟ್ಟಿಗೆರೆ ಕಡ ಕಡನೆ ಹಾಲ ತಿಂದಾಳು, ಏ ಸಿಟ್ಟಿಗೆರೆ ಕಡ ಕಡನೆ ಹಲ್ಲ ತಿಂದಾಳು. ಏ ಓಡಿ ಬಂದು ಕಲಿನ ತಕ ಹೈದಾಳಲ್ಲ, ಆ ಕಲ್ಲಿಂದ ಹೊಂಟ ಬಂದ ಕಣ್ಣ ಗೊರುಳ, ನಿನ್ನ ಭಕ್ತಿಗೆ ಮೆಚ್ಚಿ ವರ್ಗಳ ಬೇಡ ಮಗುಳ. ಏ ಕೊಡಗು ಶಂತಳ ಬೇಡಿದ ಕುಡುತ್ತೇನೋ, ಏ ಹಾಲ ಕುಡಿಯ ಮದ ಜಳ ಜಳ ದೇವರಾದ ಮರುಳ. ಏ ಹಾಲ ಕುಡಿಯ ಮದ ಜಳ ಜಳ ದೇವರಾದ ಮರುಳ. ದಿನ ಯಾರ ಹೊತ್ತ ಪೂಜೆ ಮಾಡಿ, ದಿನ ಯಾರ ಹೊತ್ತ ಪೂಜೆ ಮಾಡಿ ಹಚ್ಚಿ ಕರ್ಬರ್ ಮಾಡಿ ಇಲ್ಲದ ಬೇಡಗಾಡಿ ಕುಡಿಸಿದಾಳ ಹಾಲ.
ಕೊಡಸಿದಾಳ ಹಾಲ. ಇದನ್ನೆಲ್ಲ ತಂದಿಗೆ ಹೇಳ್ಯಾಳ. ಇದನ್ನೆಲ್ಲ ತಂದಿಗೆ ಹೇಳ್ಯಾಳ. ತಂದೆ ಕೇಳಿ ಆದ ಬೆಂಕಿ ಕೆಡಿ, ಆ ತಂದೆ ಕೇಳಿ ಆದ ಬೆಂಕಿ ಕೆಡಿ ಹೋಗುನು ನಡಿ. ಹ್ಯಾಂಗ ಕುಡಿಯತಾದ ಕಲ್ಲ, ಕುಡಿಯತಾದ ಕಲ್ಲ. 8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದೇಲ್ಲ. 8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದಿಲ್ಲ. ಏ ತಂದಿ ಅಂತಾನೋ ಮಗಳ ಮಾತಿಗೆ, ತಂದಿ ಅಂತಾನೋ ಮಗಳ ಮಾತಿಗೆ, ತಂದಿ ಅಂತಾನೋ ಮಗಳ ಮಾತಿಗೆ,
ಏನಂತಾನ್ರಿ?
ತಂದಿ ಅಂತಾನೋ ಮಗಳ ಮಾತಿಗೆ. ಈ ಭಕ್ತಿಗೈತೋ ವಿಪರೀತ, ನಾಳೆ ಹೋಗುನಂತ ಹೊತ್ತು ಹೊಂಡಲಿ ಅಂತ ಏನು ಮಾತಾಯ್ತ, ಏನು ಆಗದೆ ಮಾತಾ. ಏ
ಒಳಗ
ಏ ಹರದು ತಂದಿ ಮಗಳಿಗಂತಾನೋ.
ಏನಂತಾನ್ರಿ?
ಏ ಹರದು ತಂದಿ ಮಗಳಿಗಂತಾನೋ. ಏ ನಡಿಯವ ಗುಡಿಗೆ ಹೋಗಾನೋ, ನಿನ್ನ ಸತ್ವ ಪರೀಕ್ಷಾ ಮಾಡಾನೋ. ತಂದಿಗೆ ಕರ್ಕೊಂಡು ಹೊಂಟಾಳ ತಾನೋ. ಏ ಗೋಡು ಗುಡಿಗೋಗಿ ಘೋರ್ದನೆ ಮಾಡಿ ಒದರ್ಯಾಳು. ಏ ಎಲ್ಲಿ ಕಾಲಿನಾಥ ಬಾಣೇನೋ ತೋರ ಮಕವನ್ನು.
ಏ ಎಲ್ಲಿ ಐತಿ ಕಲಿನಾಥ ಭಾವನೆಯನೋ ತೋರ ಮಕವನೋ. ಏ ಮೊದಲಿನ ಭಕ್ತ ಬಂದಾನ ಅಂತ.
ಹೌದಾ?
ಏ ಸ್ವಲ್ಪ ಕರಿನಾಥ ತಡದಾನೋ, ಅವ್ರ ತಂದೆ ಒಂದಿ ಹಟ್ಟ ಹಿಡದಾನೋ, ತೋರ್ಸಿಲ್ಲ ಅಂದ್ರ ನಿನಗ ಹೊಡದೇನೋ. ಏ ಕರದಲ್ಲಿ ಕಲ್ನಾಥ ಬ್ರತ ಹೇಳಿ ಏ ವಚನ ಕೊಟ್ಟು ಹೆಂಗ ಬಿಡತಾನೋ ದೇವ್ರ ನಡಿತೇನೋ. ಏ ವಚನ ಕೊಟ್ಟು ಹೆಂಗ ಬಿಡ್ತಾನೋ ದೇವ್ರ ನಡಿತೇನೋ. ಏ ಬಾರ ಕಲ್ಯಾಣತ ಅಪ್ಪ ಬಂದಾನ. ಏ ಬಾರ ಕಲ್ಯಾಣತ ಅಪ್ಪ ಬಂದಾನೋ, ನಿನಗ ತೋರ್ಸುದಾಕಿ ಕರ್ದ ತಂದೇನೋ. ಹಂಗ ಪ್ರತ್ಯಕ್ಷ ಕಲಿನಾಥ ಬಂದಾನೋ, ಅವ್ರ ತಂದಿ ಹೋಗಿ ಪಾದಕ ವಂದ್ಯಾನೋ. ಏ ಧನ್ಯವಾದ ಮಗಳ ಭಕ್ತಿಯ ವೇದ. ಏ ತಪ್ಪು ಕ್ಷಮ ಮಾಡ ಅಂದಾನೋ ನಿಮ್ಮ ಕಂದ ನಾನು. ಏ ತಪ್ಪು ಕ್ಷಮ ಮಾಡ ಅಂದಾನೋ ನಿಮ್ಮ ಕಂದ ನಾನು. ಮಗಳಿಂದ ಮೋಕ್ಷ ಪಡೆದಾನೋ, ಮಗಳಿಂದ ಮೋಕ್ಷ ಪಡೆದಾನ. ಕಲಸ್ಗ ಹೋದ ಗಿಡ ಎಟ್ಟ ದುಡದ ರಾವಾಗ ಕುಡದ ರಾವಾಗ ಕಲಸಾಕ ಸಿಕ್ಕಿತರ ಜಾಗಾಗಿ. ಕೈಲಾಸಾಗ ಸಿಕ್ಕಿತರ ಜಾಗಾಗಿ. ಏ ದೇಶದೊಳಗ ನಮ್ಮ ಇಂಗ್ಲಸುರ ಗ್ರಾಮ. ಏ ದೇಶದೊಳಗ ನಮ್ಮ ಇಂಗ್ಲಸುರ ಗ್ರಾಮ ಪಿರಂಪೌಳಿ ಜಗ ಜಗಸುತ್ತ ಲೈನ ಮಾರ ಗಿಡಲಾಲ್ ಸಬರ ಕವಿತಾ ಕೊಡದಂಗ ಆಗುವುದು ಅಮೃತ. ಕೊಳ್ಳೂರ ಎಂಬ.
ಹ್ಮ್.